ನಮಸ್ಕಾರಗಳಿಗೆ stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ವಿಡಿಯೋದಲ್ಲಿ ಬೋನಸ್ ಕೊಟ್ಟಿರುವಂತಹ ಕಂಪನಿಯ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ನಿನ್ನೆ ಒಂದು ಕಂಪನಿ ತನ್ನ ಬೋರ್ಡ್ ಮೀಟಿಂಗ್ ಅನ್ನ ಕರೆದಿತ್ತು. ಅದರಲ್ಲಿ ಬೋನಸ್ ಬಗ್ಗೆ ಡಿಸಿಷನ್ ತಗೊಳ್ಳುವಂತ ಅಪ್ಡೇಟ್ ಅನ್ನ ಲಾಸ್ಟ್ ವೀಕ್ ಕೊಟ್ಟಿತ್ತು. ಫೈನಲಿ ನಿನ್ನೆ ಮೀಟಿಂಗ್ ಆಗಿದೆ. ಜೊತೆಗೆ ಶೇರ್ ಹೋಲ್ಡರ್ಸ್ಗೆ ಬೋನಸ್ ಅನ್ನು ಕೂಡ ಕೊಟ್ಟಿದೆ. ಹಾಗಾದ್ರೆ ಆ ಕಂಪನಿ ಯಾವುದು, ಯಾವ ರೇಷಿಯೋದಲ್ಲಿ ಬೋನಸ್ ಅನ್ನ ಕೊಟ್ಟಿದೆ, ಕಂಪನಿಯ ಫಂಡಮೆಂಟಲ್ಸ್ ಹೇಗಿದೆ, ಅದನ್ನ ಓವರ್ ವ್ಯೂ ಮಾಡಿ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಸ್ಟಾಕ್ ಅನ್ನ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎಜುಕೇಶನಲ್ ಪರ್ಪಸ್ ನಾನು ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಆ ಕಂಪನಿ ಯಾವುದು ಅಂತ ನೋಡಬಹುದು, VRL logistics. ನೀವೆಲ್ಲರೂ ಕೇಳಿರ್ತೀರಿ VRL logistics ಬಗ್ಗೆ. ನಮ್ಮ ಕರ್ನಾಟಕದ ಒಂದು ಕಂಪನಿ, ಹೆಸರಲ್ಲೇ ಇದೆ ಲಾಜಿಸ್ಟಿಕ್ಸ್ ಅಂತ. ಅಂದ್ರೆ ಲಾಜಿಸ್ಟಿಕ್ಸ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಗೂಡ್ಸ್ ಅನ್ನ ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಸಾಗಾಟ ಮಾಡಬೇಕು ಅಂದ್ರೆ ಲಾಜಿಸ್ಟಿಕ್ಸ್ ಅನ್ನ ಬಳಸ್ತೀವಿ. ಅದರಲ್ಲೂ ಈ ಕಂಪನಿ ಹೆಸರುವಾಸಿಯಾಗಿರುವಂತಹ ಕಂಪನಿ ಕರ್ನಾಟಕದಲ್ಲಿ. Not only Karnataka, throughout India ಕೂಡ ಕಂಪನಿ ಕಾಂಟ್ರಿಬ್ಯೂಷನ್ ಅನ್ನ ಮಾಡ್ತಾ ಇದೆ. ಈ ಕಂಪನಿ ನಿನ್ನೆ ಬೋರ್ಡ್ ಮೀಟಿಂಗ್ ಅಲ್ಲಿ ಬೋನಸ್ ಬಗ್ಗೆ ಡಿಸಿಷನ್ ತಗೊಂಡಿದೆ. ಮೊದಲಿಗೆ ಯಾವ ರೇಷಿಯೋದಲ್ಲಿ ಬೋನಸ್ ಅನೌನ್ಸ್ ಮಾಡಿದೆ, ಅದರ ಬಗ್ಗೆ ಒಂದಷ್ಟು ವಿಚಾರವನ್ನ ತಿಳ್ಕೊಂಡು ಮುಂದುವರಿಯೋಣ. ನೋಡಬಹುದು, ಕಂಪನಿ ಸಬ್ಮಿಟ್ ಮಾಡಿರುವಂತಹ PDF file ಅನ್ನು ಓಪನ್ ಮಾಡಿದೀನಿ. ನೋಡಬಹುದು, "We hereby inform that the board of directors of the company at its meeting held on today, 4th July 2025." ಅಂದ್ರೆ ನಿನ್ನೆ ಬೋರ್ಡ್ ಮೀಟಿಂಗ್ ಆಗಿರೋದು. ನಾನು ವಿಡಿಯೋ ಕವರ್ ಮಾಡ್ತಿರೋದು ಇವತ್ತಷ್ಟೇ. So, ನಿನ್ನೆನೆ ಈ ಬಗ್ಗೆ ಡಿಸಿಷನ್ ಬಂದಿದೆ. ಜೊತೆಗೆ ಡ್ಯೂರಿಂಗ್ the market ಕೂಡ ಈ ಡಿಸಿಷನ್ ಬಂದಿದೆ. ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಬಂದಿರುವಂತದ್ದೇನಲ್ಲ. Have inter alia considered and approved the issue of bonus shares in the ratio of 1:1. One new fully paid up equity share of ₹10 each for every one existing fully paid up equity share of ₹10. ಅಂದ್ರೆ ಒಂದು ಶೇರ್ ಇದ್ರೆ ಇನ್ನೊಂದು ಶೇರ್ನ ಬೋನಸ್ ಆಗಿ ಕೊಡ್ತಾ ಇದೆ. ಅಂದ್ರೆ ಶೇರುಗಳು ಡಬಲ್ ಆಗುತ್ತೆ. ಒಂದಿದ್ರೆ ಎರಡಾಗುತ್ತೆ, 10 ಇದ್ರೆ 20 ಆಗುತ್ತೆ, 100 ಇದ್ರೆ 200 ಆಗುತ್ತೆ, 1000 ಇದ್ರೆ 2000 ಆಗುತ್ತೆ. ಈ ರೀತಿಯ ರೇಷಿಯೋದಲ್ಲಿ ಸ್ಟಾಕ್ ಬೋನಸ್ ಅನ್ನ ಕಂಪನಿ ಅನೌನ್ಸ್ ಮಾಡಿದೆ. ಹಾಗೆ ಈ ಬೋನಸ್ ಪ್ರೊಸೀಜರ್ ಏನಿದೆ, ಅದನ್ನ ಸೆಪ್ಟೆಂಬರ್ 2, 2025ರ ಒಳಗಡೆ ಕಂಪನಿ ಕಂಪ್ಲೀಟ್ ಮಾಡೋ ಬಗ್ಗೆ ಅಪ್ಡೇಟ್ ಅನ್ನ ಕೊಟ್ಟಿದೆ. ಇನ್ನು ರೆಕಾರ್ಡ್ ಡೇಟ್ ಅನ್ನ ಅನೌನ್ಸ್ ಮಾಡಿಲ್ಲ. ಶೇರ್ ಹೋಲ್ಡರ್ಸ್ ಅಪ್ರೂವಲ್ ಆದ್ಮೇಲೆ ಕಂಪನಿ ರೆಕಾರ್ಡ್ ಡೇಟ್ ಅನ್ನ ಅನೌನ್ಸ್ ಮಾಡುತ್ತೆ. ಈಗ ಇನ್ನು ರೆಕಾರ್ಡ್ ಡೇಟ್ ಅನ್ನ ಅನೌನ್ಸ್ ಮಾಡಿಲ್ಲ. ಹಾಗೆ ತುಂಬಾ ಜನ ಕೇಳ್ತಾ ಇರ್ತೀರಿ, ಏನಂದ್ರೆ ನಾವು ಈಗ ಬೈ ಮಾಡಿದ್ರೆ ಬೋನಸ್ ಸಿಗುತ್ತಾ ಅಂತ. ಖಂಡಿತ ರೆಕಾರ್ಡ್ ಡೇಟ್ ಅನ್ನ ಅನೌನ್ಸ್ ಮಾಡೋವರೆಗೂ, ರೆಕಾರ್ಡ್ ಡೇಟ್ ನ ಹಿಂದಿನ ದಿನದವರೆಗೂ ಬೈ ಮಾಡೋ ಎಲ್ರಿಗೂ ಕೂಡ ಬೋನಸ್ ಶೇರುಗಳು ಸಿಗುತ್ತೆ. ಅಥವಾ ಎಕ್ಸ್ ಡೇಟ್ ಏನ್ ಬರುತ್ತೆ, ಎಕ್ಸ್ ಡೇಟ್ ಹಿಂದಿನ ದಿನ, ರೆಕಾರ್ಡ್ ಡೇಟ್ ಇವತ್ತು ಅಂತ ಅನೌನ್ಸ್ ಮಾಡಿದ್ರೆ ನಿನ್ನೆ ಎಕ್ಸ್ ಡೇಟ್ ಆಗುತ್ತೆ, ಒಂದು ದಿನ ಬಿಫೋರ್. ಕೆಲವು ಸಲ ಎಕ್ಸ್ ಡೇಟ್ ಹಾಗೂ ರೆಕಾರ್ಡ್ ಡೇಟ್ ಒಂದೇ ದಿನ ಇರುತ್ತೆ. ಅಂತ ಸಂದರ್ಭದಲ್ಲಿ ಎಕ್ಸ್ ಡೇಟ್ ಗಿಂತ ಒಂದು ದಿನ ಮುಂಚೆ ತಗೊಳ್ಳೋರ್ಗು ಕೂಡ ಬೋನಸ್ ಶೇರುಗಳು ಸಿಗುತ್ತೆ. ಎಕ್ಸ್ ಡೇಟ್ ತಗೊಳ್ಳೋರ್ಗೆ ಸಿಗೋದಿಲ್ಲ. ಯಾಕಂದ್ರೆ ಮಾರ್ನಿಂಗ್ ಓಪನ್ ಆಗೋ ಸಂದರ್ಭದಲ್ಲೇ ಸ್ಟಾಕ್ ಪ್ರೈಸ್ ಅಡ್ಜಸ್ಟ್ ಆಗ್ಬಿಡುತ್ತೆ. ಹಾಗಾಗಿ ಎಕ್ಸ್ ಡೇಟ್ ದಿನ ತಗೊಳ್ಳೋರಿಗೆ ಸಿಗೋದಿಲ್ಲ. ಎಕ್ಸ್ ಡೇಟ್ ಗೆ ಮುಂಚೆ ತಗೊಳ್ಳೋ ಎಲ್ರಿಗೂ ಕೂಡ ಸಿಗುತ್ತೆ. ಆದ್ರೆ ನಾನು ಯಾವಾಗ್ಲೂ ಒಂದು ಮಾತನ್ನ ಹೇಳ್ತಾ ಇರ್ತೀನಿ, ಕಂಪನಿ ಬೋನಸ್ ಅನ್ನ ಕೊಡ್ತಾ ಇದೆ, ಸ್ಪ್ಲಿಟ್ ಕೊಡ್ತಾ ಇದೆ ಅಥವಾ ಡಿವಿಡೆಂಡ್ ಕೊಡ್ತಿದೆ ಅನ್ನೋ ಕಾರಣಕ್ಕೆ ಬೈ ಮಾಡಬೇಡಿ ಅಂತ.
ಯಾಕಂದ್ರೆ ನಾವು ಬೈ ಮಾಡೋದಕ್ಕೆ ಇಂಪಾರ್ಟೆಂಟ್ ಆಗಿ ಕಾರಣ ಆಗ್ಬೇಕಾಗಿರೋದು ಕಂಪನಿಯ ಫಂಡಮೆಂಟಲ್ಸ್. ಮುಂದಿನ 5 ವರ್ಷದಲ್ಲಿ ಕಂಪನಿ ಒಳ್ಳೆ ಪರ್ಫಾರ್ಮೆನ್ಸ್ ಮಾಡ್ಬೋದಾ, ಒಳ್ಳೆ ವೆಲ್ತ್ ಕ್ರಿಯೇಟ್ ಮಾಡಿ ಕೊಡುವಂತ ಕೆಪಬಿಲಿಟಿ ಇದೆಯಾ, ಇದು ನಮಗೆ ಕಾರಣ ಆಗಬೇಕು ಯಾವುದೇ ಸ್ಟಾಕ್ ಅನ್ನ ಬೈ ಮಾಡುವಾಗ. ಅದು VRL logistics ಆಗಲಿ ಅಥವಾ ಬೇರೆ ಯಾವುದೇ ಸ್ಟಾಕ್ ಆಗಿರಲಿ, ಕಂಪನಿಯ ಫಂಡಮೆಂಟಲ್ಸ್ ತುಂಬಾ ಇಂಪಾರ್ಟೆಂಟ್, ಹಾಗೆ ಫ್ಯೂಚರ್ ಪೊಟೆನ್ಷಿಯಲ್ ಇಂಪಾರ್ಟೆಂಟ್ ಆಗುತ್ತೆ. ಆ ನಿಟ್ಟಿನಲ್ಲಿ ನಾವು ಡಿಸಿಷನ್ ತಗೊಳ್ಬೇಕು. ಯಾಕಂದ್ರೆ ಇನ್ವೆಸ್ಟ್ ಮಾಡುವಾಗ ಕ್ಯಾಪಿಟಲ್ ಗೇನ್ ಇಂಪಾರ್ಟೆಂಟ್. ನಾವು 1 ಲಕ್ಷ ಇನ್ವೆಸ್ಟ್ ಮಾಡಿದೀವಿ ಅಂದ್ರೆ ಅದು 1.5 ಲಕ್ಷ, 2 ಲಕ್ಷ, 3 ಲಕ್ಷ, 5 ಲಕ್ಷ ಹೀಗೆ ಬೆಳೆಯೋದು ಇಂಪಾರ್ಟೆಂಟ್. ನಾವು 1 ಲಕ್ಷ ಇನ್ವೆಸ್ಟ್ ಮಾಡಿದೀವಿ, ಅದು 1 ಲಕ್ಷ ಇದೆ ಅಂದ್ರೆ ಅದರಲ್ಲಿ ಏನು ಯೂಸ್ ಇಲ್ಲ. ಅಥವಾ 1,50,000 ಆಯ್ತು, 80,000 ಆಯ್ತು ಅಂದ್ರೆ ನಮ್ಮ ಕ್ಯಾಪಿಟಲ್ಲೇ ಲಾಸ್ ಆಯ್ತು ಅಂತ, ಅದರಲ್ಲಿ ಏನ್ ಪ್ರಯೋಜನ? ಬೋನಸ್ ಕೊಟ್ರೆ ಏನು, ಡಿವಿಡೆಂಡ್ ಕೊಟ್ರೆ ಏನು, ಇದೆಲ್ಲವೂ ಕೂಡ ಅದನ್ನ ರಿಕವರ್ ಮಾಡಕ್ ಆಗೋದಿಲ್ಲ ಲಾಸ್ ಅನ್ನ. ಹಾಗಾಗಿ ಕಂಪನಿಯ ಫಂಡಮೆಂಟಲ್ಸ್ ಅನ್ನ ಸ್ಟಡಿ ಮಾಡಿ, ಆನಂತರ ಆ ಕಂಪನಿ ಲಾಂಗ್ ಟರ್ಮ್ ಅಲ್ಲಿ ರಿಟರ್ನ್ಸ್ ಅನ್ನು ಕೊಡುವಂತ ಪೊಟೆನ್ಷಿಯಲ್ ಅನ್ನ ಹೊಂದಿದೆಯಾ, ಇದ್ರ ಮೇಲೆ ಡಿಸಿಷನ್ ತಗೊಳ್ಳಿ. ಜೊತೆಗೆ ಲಾಂಗ್ ಟರ್ಮ್ ಟಾರ್ಗೆಟ್ ಇಟ್ಕೊಂಡು ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಕಾಗುತ್ತೆ ಸ್ಟಾಕ್ ಗಳಲ್ಲಿ. ಆಗ ಮಾತ್ರ ನಾವು ಒಳ್ಳೆ ರಿಟರ್ನ್ಸ್ ಅನ್ನ ಗಳಿಸಲಿಕ್ಕೆ ಸಾಧ್ಯ ಆಗೋದು. ಹಾಗಾದ್ರೆ VRL ಬಗ್ಗೆ ಒಂದಷ್ಟು ವಿಚಾರವನ್ನು ತಿಳ್ಕೊಳ್ಳೋದಾದ್ರೆ, ಆಕ್ಚುಲಿ ನಿನ್ನೆ ಡ್ಯೂರಿಂಗ್ the market ಈ ಅಪ್ಡೇಟ್ ಬಂದಿದೆ. ಆ ನಂತರ ನೋಡಬಹುದು ಡೌನ್ ಅಲ್ಲಿ ಟ್ರೇಡ್ ಆಗ್ತಿದ್ದಂತದ್ದು ಅಪ್ ಆಗಿದೆ ಸ್ವಲ್ಪ ಮಟ್ಟಿಗೆ, ಬಟ್ ಜಸ್ಟ್ 0.24% ಅಪ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಮಾರ್ಕೆಟ್ ಏನಿದಕ್ಕೆ ದೊಡ್ಡ ಮಟ್ಟದಲ್ಲಿ ಅಪ್ರಿಶಿಯೇಟ್ ಮಾಡಿಲ್ಲ, ಬಟ್ ಸ್ಟಿಲ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ ಕಂಪನಿಯ ಡಿಸಿಷನ್ಗೆ. 5,250 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಆ ಕಂಪನಿ ಯಾವ ಬಿಸ್ನೆಸ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ ಅನ್ನೋದು ನಿಮ್ಗೆ ಗೊತ್ತಿದೆ. ಲಾಜಿಸ್ಟಿಕ್ಸ್ ಅಲ್ಲಿ, ಹಾಗೆ ಬಸ್ಸಸ್ ಕೂಡ ಇದೆ ಈ ಕಂಪನಿಯಲ್ಲಿ. ಗೂಡ್ಸ್ ಅನ್ನು ಕೂಡ ಟ್ರಾನ್ಸ್ಪೋರ್ಟ್ ಮಾಡುತ್ತೆ, ಜೊತೆಗೆ ಜನರನ್ನು ಕೂಡ ಒಂದ್ ಕಡೆಯಿಂದ ಇನ್ನೊಂದ್ ಕಡೆಗೆ ಕಂಪನಿ ಕರೆದೊಯ್ಯುತ್ತೆ. ಈ ಬಿಸ್ನೆಸ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ. ಹಾಗೆ ಜಿಯೋಗ್ರಫಿಕ್ ಕಾಂಟ್ರಿಬ್ಯೂಷನ್ ನೋಡಿದ್ರೆ ನೋಡಬಹುದು, ನಾರ್ತ್ ಅಲ್ಲಿ 18% ರೆವೆನ್ಯೂ ಬರ್ತಾ ಇದೆ ಕಂಪನಿಗೆ, ಈಸ್ಟ್ ಅಲ್ಲಿ 26% ಇದೆ, ವೆಸ್ಟ್ ಅಲ್ಲಿ 18% ಇದೆ, ಸೌತ್ ಅಲ್ಲಿ 38% ಇದೆ. ಸೌತ್ ಅಲ್ಲಿ ಸ್ವಲ್ಪ ಜಾಸ್ತಿ ಇದೆ. ಓವರ್ ಆಲ್ ಇಂಡಿಯಾ ಕಾನ್ಸಂಟ್ರೇಟ್ ಮಾಡಿದ್ರೆ ಖಂಡಿತ ಥ್ರೂ ಔಟ್ ಇಂಡಿಯಾ ಕಂಪನಿ ರೆವೆನ್ಯೂ ಗಳಿಸ್ತಾ ಇದೆ. ಯಾವುದೋ ಒಂದಕ್ಕೆ ಮಾತ್ರ ತನ್ನ ಗಮನವನ್ನು ಕೊಡ್ತಾ ಇಲ್ಲ, ಥ್ರೂ ಔಟ್ ಇಂಡಿಯಾ ಬಿಸ್ನೆಸ್ ಅನ್ನ ಮಾಡ್ತಾ ಇದೆ. ಬಟ್ ಸೌತ್ ಅಲ್ಲಿ ಸ್ವಲ್ಪ ಜಾಸ್ತಿ ಬರ್ತಾ ಇದೆ. ಕಂಪನಿ ಸೌತ್ ಬೇಸ್ಡ್ ಆಗಿರೋದ್ರಿಂದ ಅಲ್ಲಿ ಹೆಚ್ಚು ರೆವೆನ್ಯೂ ಕೂಡ ಜನರೇಟ್ ಆಗ್ತಾ ಇದೆ ಕಂಪನಿಗೆ. ಹಾಗೆ ಸೆಕ್ಟರ್ಸ್ ನೋಡ್ಬೋದು, ಯಾವೆಲ್ಲ ಸೆಕ್ಟರ್ಗೆ ಕಂಪನಿ ಸರ್ವಿಸಸ್ ಪ್ರೊವೈಡ್ ಮಾಡ್ತಾ ಇದೆ ಅಂತ. ಟ್ರಾನ್ಸ್ಪೋರ್ಟ್ ಸರ್ವಿಸಸ್ ಅನ್ನ, food products, pharma, sports items, textile, machinery, hardware, textile, machinery, educational goods, FMCG, garments, metal, ಈ ಎಲ್ಲ ಸೆಗ್ಮೆಂಟ್ ಅಲ್ಲೂ ಕೂಡ ಕಂಪನಿ ತನ್ನ ಕಾಂಟ್ರಿಬ್ಯೂಷನ್ ಕೊಡ್ತಾ ಇದೆ. ಅಂದ್ರೆ ಟ್ರಾನ್ಸ್ಪೋರ್ಟ್ ಸರ್ವಿಸಸ್ ಅನ್ನ ಪ್ರೊವೈಡ್ ಮಾಡ್ತಾ ಇದೆ ಅಥವಾ ಲಾಜಿಸ್ಟಿಕ್ ಸರ್ವಿಸ್ ಅನ್ನ ಪ್ರೊವೈಡ್ ಮಾಡ್ತಾ ಇದೆ. ಫಾರ್ ಎಕ್ಸಾಂಪಲ್, ನೀವು ಒಂದು ರಿಟೇಲ್ ಶಾಪ್ ಇಟ್ಕೊಂಡಿದ್ದೀರಿ ಅಂತಂದ್ರೆ ಅದು ಯಾವ್ದಾದ್ರು ಆಗಿರ್ಲಿ. ಫಾರ್ ಎಕ್ಸಾಂಪಲ್, ಬಟ್ಟೆ ಅಂಗಡಿ ಇಟ್ಕೊಂಡಿದ್ದೀರಿ ಅಂತಂದ್ರೆ, ನೀವು ಬೆಂಗಳೂರಿಂದ ಬಟ್ಟೆ ತರಿಸ್ತೀರಿ ಅಂತಂದ್ರೆ ನೀವು ಹೋಗಿ ಬಟ್ಟೆಯನ್ನ ಸೆಲೆಕ್ಟ್ ಮಾಡಿ ಹೋಲ್ಸೇಲ್ ಶಾಪರ್ಗೆ ಹೇಳಿ ಬಂದ್ರೆ ಸಾಕು, VRL ಹಾಕಿ ಅಂತ ನಿಮ್ಮ ಅಡ್ರೆಸ್ ಕೊಟ್ಟು ಅವರು VRL ಹಾಕ್ತಾರೆ. ನೀವು ನಿಮ್ಮ ಹತ್ತಿರದ ಡೆಲಿವರಿ ಸೆಂಟರ್ ಏನಿರುತ್ತೆ ಅಲ್ಲಿ ಹೋಗಿ ಪಿಕಪ್ ಮಾಡ್ಕೊಳ್ಬಹುದು ನಿಮ್ಮ ಐಟಮ್ ಅನ್ನು. ಬೆಂಗಳೂರಿಂದ ಚಿತ್ರದುರ್ಗಕ್ಕೆ ಬೇಕಾದ್ರೂ ಬರುತ್ತೆ, ದಾವಣಗೆರೆಗೆ ಬೇಕಾದ್ರೂ ಬರುತ್ತೆ, ಅಥವಾ ದಾವಣಗೆರೆಯಿಂದ ಬೆಂಗಳೂರಿಗೆ ಬೇಕಾದ್ರೂ ಬರುತ್ತೆ. ಒಟ್ಟಿನಲ್ಲಿ ಅಲ್ಲೋಗಿ ಡೆಲಿವರಿ ಸೆಂಟರ್ ಅಲ್ಲಿ ಪಿಕಪ್ ಮಾಡಬೇಕಾಗುತ್ತೆ. ಸೊ ಈ ರೀತಿ ಕಾಂಟ್ರಿಬ್ಯೂಷನ್ ಅನ್ನ ಕಂಪನಿ ಈ ಸೆಗ್ಮೆಂಟ್ ಅಲ್ಲಿ ಮಾಡುತ್ತೆ. ಇನ್ನು ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಏನ್ ಹೇಳುತ್ತೆ ಅಂತ ನೋಡಿದ್ರೆ, ಸೇಲ್ಸ್ ಅಲ್ಲಿ ನೋಡಬಹುದು, 2014ರಿಂದ ಕಂಪನಿಯ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ಈ ಸಲ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಮಾಡಿದೆ. 3161 ಕೋಟಿ ಅರ್ನ್ ಮಾಡಿದೆ. ಆಪರೇಟಿಂಗ್ ಪ್ರಾಫಿಟ್ ನೋಡಬಹುದು, 573 ಕೋಟಿ ಇದೆ. ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. 18% operating profit margin maintain ಮಾಡ್ತಾ ಇದೆ ಕಂಪನಿ. ನಂತರ ನೆಟ್ ಪ್ರಾಫಿಟ್ ಕೂಡ ನೋಡಬಹುದು, 183 ಕೋಟಿಯನ್ನು ಗಳಿಸಿದೆ ಈ ವರ್ಷದಲ್ಲಿ. ರಿಟರ್ನ್ ಆನ್ ಇಕ್ವಿಟಿ ಡೀಸೆಂಟ್ ಇದೆ. CAGR 1 year, 3 years ಅಲ್ಲಿ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಏನಿಲ್ಲ. 5 ಇಯರ್ಸ್ ಅಲ್ಲಿ 30% ಇದೆ. 10 ಇಯರ್ಸ್ ಅಲ್ಲಿ 6% ಇದೆ. ಪ್ರಾಫಿಟ್ ಗ್ರೋತ್ TTM ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಸೇಲ್ಸ್ ಗ್ರೋತ್ ಅಲ್ಲಿ ಡೀಸೆಂಟ್ ಗ್ರೋತ್ ಇದೆ. ದೊಡ್ಡ ಮಟ್ಟದ ಗ್ರೋತ್ ಏನಲ್ಲ, ಡೀಸೆಂಟ್ ಗ್ರೋತ್ ನೋಡ್ಲಿಕ್ಕೆ ಕಾಣ್ತಾ ಇದೆ. ಇನ್ನು ಕಂಪನಿಯ ಬ್ಯಾಲೆನ್ಸ್ ಶೀಟ್ ಗೆ ಬಂದು, ಇವತ್ತು ಮಾರ್ನಿಂಗ್ ವಿಡಿಯೋದಲ್ಲಿ ಬ್ಯಾಲೆನ್ಸ್ ಶೀಟ್ ಗೆ ಸಂಬಂಧಪಟ್ಟಂತೆ ಡೀಟೇಲ್ ವಿಡಿಯೋನ ಕವರ್ ಮಾಡಿದೀನಿ. ಇನ್ ಕೇಸ್ ನೀವು ಇಲ್ಲಿವರೆಗೂ ನೋಡಿಲ್ಲ ಅಂದ್ರೆ ಈ ವಿಡಿಯೋನ ನೋಡಿ. ಖಂಡಿತ ಬ್ಯಾಲೆನ್ಸ್ ಶೀಟ್ ಅನಾಲಿಸಿಸ್ ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ಜಸ್ಟ್ 30 ಮಿನಿಟ್ಸ್ ಅಲ್ಲಿ ಸಾಕಷ್ಟು ವಿಚಾರಗಳನ್ನ ನೀವು ಅರ್ಥ ಮಾಡ್ಕೊಳ್ಬಹುದು. 30 ಮಿನಿಟ್ಸ್ ಇನ್ವೆಸ್ಟ್ ಮಾಡಬೇಕು ನೀವು. ತುಂಬಾ ಜನ ಇಂಟ್ರೆಸ್ಟ್ ತೋರಿಸ್ತಾ ಇಲ್ಲ. ಬಟ್ ಯೂಶುವಲಿ ನಿಮ್ಗೆ ಗೊತ್ತಿದೆ, ಒಳ್ಳೆ ವಿಚಾರಕ್ಕೆ ಜಾಸ್ತಿ ಜನ ಇಂಟ್ರೆಸ್ಟ್ ತೋರಿಸೋದಿಲ್ಲ. ಅದು ನಮ್ಗೆಲ್ರಿಗೂ ಗೊತ್ತಿರುವಂತದ್ದು. ಹಾಗಾಗಿನೇ Fundamental Analysis ಬಗೆಗಿನ ವಿಡಿಯೋಗಳು ಅಷ್ಟೊಂದು ವ್ಯೂಸ್ ಬರ್ತಾನೆ ಇಲ್ಲ. ಯಾಕಂದ್ರೆ ಯೂಸ್ಫುಲ್ ಕಂಟೆಂಟ್ ತುಂಬಾ ಜನರಿಗೆ ಟಿಟ್ ಬೈಟ್ ಬೇಕು. ಏನಂದ್ರೆ ಈ ಸ್ಟಾಕ್ ಬೈ ಮಾಡಿ ಇಷ್ಟೋಗುತ್ತೆ, ಟಿಪ್ಸ್. ನೀವೇ ಈ ರೀತಿ ಕಲ್ತ್ಕೊಂಡು ಅನಾಲಿಸಿಸ್ ಮಾಡಿ ಇನ್ವೆಸ್ಟ್ ಮಾಡಿ ಅಂದ್ರೆ ನೋ, ಇಂಟ್ರೆಸ್ಟ್ ತೋರಿಸೋದಿಲ್ಲ ತುಂಬಾ ಜನ. ಬಟ್ ಇಂಟ್ರೆಸ್ಟ್ ಇರೋರು ಖಂಡಿತ ಈಗಾಗಲೇ ಸಾಕಷ್ಟು ಜನ ನೋಡಿದಿರಿ. ಜೊತೆಗೆ ನಿಮ್ಮ ಅಪ್ರಿಸಿಯೇಷನ್ ಹಾಗೆ ಲೈಕ್ಸ್ ಕೂಡ ಜಾಸ್ತಿ ಬಂದಿದೆ ಈಗಾಗಲೇ ವಿಡಿಯೋಗೆ. ನಾನು ವಿಡಿಯೋ ಕವರ್ ಮಾಡೋದೆ ಸೀರಿಯಸ್ ಲರ್ನರ್ಸ್ಗೋಸ್ಕರನೇ. ಸೀರಿಯಸ್ನೆಸ್ ಇಲ್ಲ ಅಂದ್ರೆ ನಾನೇನ್ ತಲೆ ಕೆಡಿಸ್ಕೊಳ್ಳೋದಿಲ್ಲ ಅಂತರ ಬಗ್ಗೆ. ಸೊ ಯಾರು 10 ಜನ ನೋಡ್ಲಿ, ಉಪಯೋಗ ಆಯ್ತಾ ಅವ್ರಿಗೆ, ಅದರಿಂದ ಒಂದಷ್ಟು ಹೊಸ ವಿಚಾರ ಗೊತ್ತಾಗಿ ಒಂದಷ್ಟು ಅವ್ರಿಗೆ ಮಾರ್ಕೆಟ್ ಇಂದ ಲಾಭ ಆದ್ರೆ ನನಗೆ ಅದೇ ಖುಷಿ. ಹಾಗಾಗಿನೇ ಅಂತವ್ರಿಗೋಸ್ಕರನೇ ವಿಡಿಯೋಗಳನ್ನ ಕವರ್ ಮಾಡೋದು. ಅವ್ರಿಗಾಗಲೇ ಸಾಕಷ್ಟು ಜನ ನೋಡಿದಿರಿ. ಇನ್ ಕೇಸ್ ನೀವು ಇಲ್ಲಿವರೆಗೂ ನೋಡಿಲ್ಲ ಅಂದ್ರೆ ನೋಡಿ, ಬ್ಯಾಲೆನ್ಸ್ ಶೀಟ್ ಬಗ್ಗೆ ಒಂದಷ್ಟು ವಿಚಾರಗಳು ಗೊತ್ತಾಗುತ್ತೆ. ಇಕ್ವಿಟಿ ಶೇರ್ ಕ್ಯಾಪಿಟಲ್ ನೋಡಬಹುದು, 87 ಇಕ್ವಿಟಿ ಇದೆ. ರಿಸರ್ವ್ಸ್ 997 ಇದೆ. ಅಂದ್ರೆ 1000 ಚಿಲ್ಲರೆ ಆಗುತ್ತೆ ಅಥವಾ 1083 ಕೋಟಿ ಆಗುತ್ತೆ ಎರಡನ್ನು ಸೇರಿಸಿದ್ರೆ. ಬಾರೋಯಿಂಗ್ಸ್ 1226 ಕೋಟಿ ಇದೆ. ಅಂದ್ರೆ ಇಕ್ವಿಟಿ ಗಿಂತ ಜಾಸ್ತಿ ಇದೆ. ಎರಡನ್ನು ಕಂಪೇರ್ ಮಾಡಿದ್ರು ಕೂಡ ಅದಕ್ಕಿಂತ ಜಾಸ್ತಿ ಬರುತ್ತೆ. ಬಟ್ ಇಲ್ಲಿ ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಇದೆ. ನಾನು ಆಕ್ಚುಲಿ ಬ್ಯಾಲೆನ್ಸ್ ಶೀಟ್ ಅನಾಲಿಸಿಸ್ ಮಾಡುವಂತ ಸಂದರ್ಭದಲ್ಲಿ ಇದನ್ನ ಮೆನ್ಷನ್ ಮಾಡಿಲ್ಲ. ಅದೇನು ಅಂತಂದ್ರೆ, ನೀವು ಬಾರೋಯಿಂಗ್ಸ್ ಅಲ್ಲಿ ಕ್ಲಿಕ್ ಮಾಡಿದ್ರೆ ಇಲ್ಲಿ ಲೀಸ್ ಲಯಬಿಲಿಟೀಸ್ ಅಂತ ನೋಡ್ಲಿಕ್ಕೆ ಸಿಗುತ್ತೆ. ಈ ಲೀಸ್ ಲಯಬಿಲಿಟೀಸ್ ನ ಟೋಟಲ್ ಬಾರೋಯಿಂಗ್ಸ್ ಇಂದ ರಿಮೂವ್ ಮಾಡಬೇಕಾಗುತ್ತೆ. ಯಾಕೆಂದ್ರೆ ಕಂಪನಿ ಬಸಸ್ ಅನ್ನ ಲೀಸ್ ತಗೊಂಡಿರಬಹುದು, ಪ್ಲಾಂಟ್ಸ್ ಅನ್ನ ಲೀಸ್ ತಗೊಂಡಿರಬಹುದು, ಏನೇ ಆಗ್ಬೋದು. ಅದು ಲೀಸ್ ಲಯಬಿಲಿಟೀಸ್, ಆಕ್ಚುಲಿ ಬಾರೋಯಿಂಗ್ ಅಲ್ಲ. ಹಾಗಾಗಿ ಬಾರೋಯಿಂಗ್ಸ್ ಮಾತ್ರ ಕೌಂಟಿಗೆ ತಗೊಳ್ಬೇಕಾಗುತ್ತೆ. ಲಾಂಗ್ ಟರ್ಮ್ ಬಾರೋಯಿಂಗ್ಸ್ ನೋಡಬಹುದು, 368 ಕೋಟಿ ಇದೆ. ಶಾರ್ಟ್ ಟರ್ಮ್ ಬಾರೋಯಿಂಗ್ಸ್ 79 ಕೋಟಿ, ಅಂದ್ರೆ 400 ಚಿಲ್ಲರೆ ಕೋಟಿ ಆಗುತ್ತೆ. 450 ಅಂತ ಇಟ್ಕೊಳ್ಳೋಣ ಫಾರ್ ಎಕ್ಸಾಂಪಲ್. ರಿಸರ್ವ್ಸ್ ನಿಯರ್ಲಿ 1000 ಕೋಟಿ, ಅಂದ್ರೆ ಈಕ್ವಿಟಿಗಿಂತ ಕಡಿಮೆನೆ ಆಗುತ್ತೆ ಬಾರೋಯಿಂಗ್ಸ್. ಹಾಗಾಗಿ balance sheet strong balance sheet ಅಂತಾನೆ ಕನ್ಸಿಡರ್ ಆಗುತ್ತೆ ಇದು. ಇದನ್ನ ಒಳಗಡೆ ಹೋಗಿ ನೋಡಿದಾಗ ಇನ್ನು ಅಸೆಟ್ಸ್ ವೈಸ್ ನೋಡಬಹುದು, ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗ್ತಾ ಇದೆ. ಲಾಸ್ಟ್ 5 ಇಯರ್ಸ್ ನಾವು ಕಂಪೇರ್ ಮಾಡಿದ್ರೆ ವರ್ಷದಿಂದ ವರ್ಷಕ್ಕೆ ಚೆನ್ನಾಗಿ ಇಂಪ್ರೂವ್ ಆಗಿದೆ. ಅಂದ್ರೆ ಕಂಪನಿ ತನ್ನ ಕೆಪಾಸಿಟಿನ ಎಕ್ಸ್ಪಾನ್ಷನ್ ಕೂಡ ಮಾಡ್ಕೊಳ್ತಾ ಇದೆ. ಬ್ಯಾಲೆನ್ಸ್ ಶೀಟ್ ಅಲ್ಲಿ ಖಂಡಿತ ಪಾಸಿಟಿವ್ಸ್ ಇದೆ, ಇಲ್ಲೇನು ನೆಗೆಟಿವ್ಸ್ ಇಲ್ಲ. ಹಾಗಂತ ನಾನು ನಿಮ್ಗೆ ಕಂಪನಿ ಚೆನ್ನಾಗಿದೆ, ಇನ್ವೆಸ್ಟ್ ಮಾಡಿ ಅಂತ ಹೇಳ್ತಾ ಇಲ್ಲ. ನಾನಿರೋ ಕೆಲವು ಇನ್ಪುಟ್ಸ್ ಅನ್ನ ಕೊಡ್ತಾ ಇದ್ದೀನಿ, ನೀವು ಕಂಪನಿಗಳನ್ನ ಅನಾಲಿಸಿಸ್ ಮಾಡುವಾಗ ಏನೆಲ್ಲ ನೋಡ್ಬೋದು ಅಂತ. ಯಾಕಂದ್ರೆ ನಿಮ್ಗೆ ಗೊತ್ತಿದೆ, ನಾನು ವಿಡಿಯೋಗಳನ್ನ ಕವರ್ ಮಾಡೋದು ಒಂದಷ್ಟು ಹೊಸ ವಿಚಾರಗಳನ್ನ ತಿಳಿಸ್ಕೊಡ್ಲಿಕ್ಕೆ ಅಷ್ಟೇ. ನೀವು ಇನ್ವೆಸ್ಟ್ ಮಾಡುವಾಗ ನೀವು ಸ್ಟಡಿ ಮಾಡಿ ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಬೇಕು. ಯಾವ್ದೇ ಕಾರಣಕ್ಕೂ ಸ್ಟಾಕ್ ಗಳನ್ನ ಬೈ ಮಾಡೋದಲ್ಲ ಡೈರೆಕ್ಟ್ಲಿ ವಿಡಿಯೋ ನೋಡಿದ ನಂತರ. ಆ ರೀತಿ ಮಾಡಿದ್ರೆ ಖಂಡಿತ ನೀವು ಏನು ಕಲಿಯೋದಿಲ್ಲ. ನಿಮ್ಮ ಸ್ವಂತಿಕೆ ಅನ್ನೋದನ್ನ ಕೂಡ ಇಲ್ಲಿ ಸೇರಿಸಬೇಕಾಗತ್ತೆ. ನೀವು ಫರ್ದರ್ ಸ್ವಲ್ಪ ಸ್ಟಡಿ ಮಾಡ್ಬೇಕಾಗತ್ತೆ. ಆನಂತರ ನಿಮ್ಗೆ ಏನನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಬೇಕಾಗುತ್ತೆ. ಯಾಕಂದ್ರೆ ಇನ್ವೆಸ್ಟ್ ಮಾಡೋದು ನೀವು, ನಿಮ್ಮ ಹಣವನ್ನ ಇನ್ವೆಸ್ಟ್ ಮಾಡ್ತೀರಿ. ನಷ್ಟ ಆದ್ರೂ ಕೂಡ ನೀವೇ ಜವಾಬ್ದಾರಾಗಿರ್ತೀರಿ, ಲಾಭ ಆದ್ರೂ ಕೂಡ ನೀವೇ ಜವಾಬ್ದಾರರಾಗಿರ್ತೀರಿ. ಹಾಗಾಗಿ ಕೇರ್ಫುಲ್ ಆಗಿ ಡಿಸಿಷನ್ ತಗೊಳ್ಬೇಕಾಗುತ್ತೆ. ಇನ್ನು ಕ್ಯಾಶ್ ಫ್ಲೋ ನೋಡೋದಾದ್ರೆ, ಕ್ಯಾಶ್ ಫ್ಲೋ ನೋಡಬಹುದು, 2014ರಿಂದನೂ ಕೂಡ ಆಪರೇಟಿಂಗ್ ಕ್ಯಾಶ್ ಫ್ಲೋ ಚೆನ್ನಾಗಿದೆ, ಪಾಸಿಟಿವ್ ಇದೆ. ಅಂದ್ರೆ ಕಂಪನಿ ತನ್ನ ಆಪರೇಷನ್ಸ್ ಇಂದ ಕ್ಯಾಶ್ ಅನ್ನ ಜನರೇಟ್ ಮಾಡ್ತಾ ಇದೆ. ಅದನ್ನ ನೀವು ಇಲ್ಲಿ ಕ್ಲಿಯರ್ ಆಗಿ ಅಬ್ಸರ್ವ್ ಮಾಡಬಹುದು ಇದನ್ನ ನೋಡಿ. ಇನ್ನು ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಗೆ ಬಂದ್ರೆ, ಪ್ರಮೋಟರ್ ಹೋಲ್ಡಿಂಗ್ ನೋಡಬಹುದು, 60% ಇದೆ. FIIs 3.62% holding ಇಟ್ಟಿದ್ದಾರೆ. DIIs 25% holding ಇಟ್ಟಿದ್ದಾರೆ. ಪಬ್ಲಿಕ್ ನಿಯರ್ಲಿ 11% ಹೋಲ್ಡಿಂಗ್ ಇಟ್ಟಿದ್ದಾರೆ. ಡೀಸೆಂಟ್ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಇದೆ. ಪ್ರಮೋಟರ್ ಕೂಡ ಒಳ್ಳೆ ಪ್ರಮಾಣದ ಹೋಲ್ಡಿಂಗ್ ಇಟ್ಟಿದ್ದಾರೆ. DIIs ತುಂಬಾ ಇಂಟ್ರೆಸ್ಟ್ ಅನ್ನು ತೋರಿಸ್ತಿದ್ದಾರೆ ಇಲ್ಲಿ. FIIs ಕೂಡ ಸ್ಲೈಟ್ಲಿ ಇಂಟ್ರೆಸ್ಟ್ ಅನ್ನು ತೋರಿಸ್ತಿದ್ದಾರೆ. ಒಟ್ಟಿನಲ್ಲಿ ಡೀಸೆಂಟ್ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಇದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಕಂಪನಿಯನ್ನ. ಮೇಲ್ನೋಟಕ್ಕಂತೂ ಡೀಸೆಂಟ್ ಕಂಪನಿ ಅನ್ಸುತ್ತೆ. ಬಟ್ ಸ್ಟಡಿ ಮಾಡಿ. ಒಂದು ಸಣ್ಣ ಕಂಪನಿ, ರಿಸ್ಕ್ ಕೂಡ ಜಾಸ್ತಿ ಇರುತ್ತೆ. ಸ್ಟಡಿ ಮಾಡಿದ ನಂತರ ನಿಮ್ಗೆ ಏನನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಳಿ. ಬೋನಸ್ ನ ಕಾರಣಕ್ಕೆ ಕಂಪನಿಯ ಸ್ಟಾಕ್ ಅನ್ನ ಬೈ ಮಾಡಕ್ ಹೋಗ್ಬೇಡಿ. ಲಾಂಗ್ ಟರ್ಮ್ ಪೊಟೆನ್ಶಿಯಲ್ ಅನ್ನ ನೋಡಿ ಡಿಸಿಷನ್ ತಗೊಳ್ಳಿ. ಸರಿ ಗೆಳೆಯರೇ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.